70ನೇ ಕರ್ನಾಟಕ ರಾಜ್ಯೋತ್ಸವ 2025 ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಮಗಾಗಿ ಕನ್ನಡ ರಾಜ್ಯೋತ್ಸವದ ಸಂದೇಶವನ್ನು ಕೊಡಮಾಡಲಿಕ್ಕೆ ಆಗಮಿಸಿರುವಂತಹ ನಮ್ಮೆಲ್ಲರ ನೆಚ್ಚಿನ ಕಾರ್ಮಿಕ ಸಚಿವರು ಹಾಗೆ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೆ ಅತಿಥಿ ಮಹೋದಯರು ಎಲ್ಲರಿಗೂ ಕೂಡ ಆಕರ್ಷಕ ಪಥಸಂಚಲನದ ಮುಖೇನ ಗೌರವ ರಕ್ಷೆಯನ್ನ ಸಮರ್ಪಣೆ ಮಾಡಲಿಕ್ಕೆ ನಮ್ಮ ಎಲ್ಲಾ ತುಕಡಿಗಳು ವೇದಿಕೆಯತ್ತ ಧಾವಿಸ್ತಾ ಇದ್ದಾವೆ. ಪೊಲೀಸ್ ವಾದ್ಯವೃಂದದ ಹಿನ್ನೆಲೆ ಸಂಗೀತ ಮತ್ತು ಲಯಕ್ಕೆ ತಕ್ಕಂತೆ ಅದ್ಭುತವಾಗಿ, ಗಂಭೀರವಾಗಿ, ಅತ್ಯಂತ ಶಿಸ್ತುಬದ್ಧವಾದ ಹೆಜ್ಜೆಗಳನ್ನ ಹಾಕುತ್ತಾ, ರಾಜರ ಠೀವಿಯಂತೆ, ಕೇಸರಿಯ ನಡಿಗೆಯಂತೆ ಪುಂಖಾನುಪುಂಖವಾಗಿ ಹೆಜ್ಜೆಗಳನ್ನ ಹಾಕುತ್ತಾ, ಕ್ರೀಡಾಂಗಣದಲ್ಲಿ ನೆರೆದಿರುವಂತಹ ಸರ್ವ ಜನರ ಮನದಲ್ಲಿ ಸಂಚಲನವನ್ನ ಮೂಡಿಸುತ್ತಾ, ಗೌರವಾನ್ವಿತ ಮುಖ್ಯ ಅತಿಥಿಗಳಿಗೆ ಇದೀಗ ಗೌರವ ರಕ್ಷೆಯನ್ನ ಸಮರ್ಪಣೆ ಮಾಡಲಿಕ್ಕೆ ಆಗಮಿಸಿರುವಂತಹ ನಮ್ಮ ತುಕಡಿಗಳು ನಮ್ಮ ಹೆಮ್ಮೆ. ಕವಾಯತು ಸಮಾದೇಶಕರು ಶ್ರೀ ವಿಠಲ್ ಆರ್ಎಲ್, RPI DR Dharwad ಹಾಗೆ ಎರಡನೇ ಕವಾಯತು ಸಮಾದೇಶಕರು ಶ್ರೀ ಮಂಜುನಾಥ್ ಕುರುಗೋಡ್, RSI DAR Dharwad ಇವರ ನೇತೃತ್ವದಲ್ಲಿ ಒಂದನೇ ತಂಡ ಜಿಲ್ಲಾ ಸಶಸ್ತ್ರ ಮೀಸಲು ಪಡೆ, ತುಕಡಿ ನಾಯಕರು ಶ್ರೀ ವಾಸು ರಕ್ಷೆ, RSI DAR Dharwad ನೇತೃತ್ವದ ತಂಡದವರಿಂದ ಸನ್ಮಾನ್ಯ ಮುಖ್ಯ ಅತಿಥಿಗೆ ಗೌರವ ರಕ್ಷೆ ಸಮರ್ಪಣೆ ಆಗ್ತಾ ಇದೆ. ಮುಂದಿನ ತಂಡ ನಾಗರಿಕ ಪೊಲೀಸ್ ತುಕಡಿ, ತುಕಡಿ ನಾಯಕರು ಶ್ರೀ ಅಭಿಜಿತ್, PSI, central police station ನೇತೃತ್ವದ ತಂಡದವರಿಂದ ಸನ್ಮಾನ್ಯರಿಗೆ ಗೌರವ ರಕ್ಷೆ ಸಮರ್ಪಣೆ ಆಗ್ತಾ ಇದೆ. ಮುಂದಿನ ತಂಡ ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಆಯುಕ್ತರ ಮಹಿಳಾ ತಂಡ, ತುಕಡಿ ನಾಯಕರು ಶ್ರೀಮತಿ ಸವಿತಾ, WSI, ಕಮರಿಪೇಟ್ ಠಾಣೆ ಹುಬ್ಬಳ್ಳಿ ನೇತೃತ್ವದ ತಂಡದವರಿಂದ ಸನ್ಮಾನ್ಯರಿಗೆ ಗೌರವ ರಕ್ಷೆ. ಮುಂದಿನ ತಂಡ ಗೃಹ ರಕ್ಷಕ ದಳ, ತುಕಡಿ ನಾಯಕರು ಶ್ರೀ ರಾಜಯ್ಯ ಅಮರಪ್ಪನ್ ಭಟ್ ನೇತೃತ್ವದ ತಂಡದವರಿಂದ ಸನ್ಮಾನ್ಯರಿಗೆ ಗೌರವ ರಕ್ಷೆ ಸಮರ್ಪಣೆ ಆಗ್ತಾ ಇದೆ. ಮುಂದಿನ ತಂಡ ಅಗ್ನಿಶಾಮಕ ಇಲಾಖೆ, ತುಕಡಿ ನಾಯಕ ಸುಭಾಷ್ ಪಿ ನಡಿಗೆ, ಠಾಣಾಧಿಕಾರಿಗಳು ನೇತೃತ್ವದ ತಂಡದವರಿಂದ ಸನ್ಮಾನ್ಯರಿಗೆ ಗೌರವ ರಕ್ಷೆ. ಮುಂದಿನ ತಂಡ ಅರಣ್ಯ ಇಲಾಖೆ, ತುಕಡಿ ನಾಯಕ ಶ್ರೀ ವಿಷ್ಣು ಚೌಹಾಣ್, ಬೀಟ್ ಫಾರೆಸ್ಟರ್ ನೇತೃತ್ವದ ತಂಡದವರಿಂದ ಸನ್ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವ ರಕ್ಷೆ. ಮುಂದಿನ ತಂಡ ಸಮಾಜ ಕಲ್ಯಾಣ ಇಲಾಖೆಯ ಬಾಲಕಿಯರ ಒಂದನೇ ತಂಡ, ತುಕಡಿ ನಾಯಕಿ ಲಕ್ಷ್ಮೀ ಕಾಂಬ್ಳೆ ನೇತೃತ್ವದ ತಂಡದವರಿಂದ ಸನ್ಮಾನ್ಯರಿಗೆ ಗೌರವ ರಕ್ಷೆ ಸಮರ್ಪಣೆ ಆಗ್ತಾ ಇದೆ. ಮುಂದಿನ ತಂಡ ಸಮಾಜ ಕಲ್ಯಾಣ ಇಲಾಖೆಯ ಬಾಲಕಿಯರ ಎರಡನೇ ತಂಡ, ತುಕಡಿ ನಾಯಕಿ ಅನ್ನಪೂರ್ಣೇಶ್ವರಿ ನೇತೃತ್ವದ ತಂಡದವರಿಂದ ಗೌರವ ರಕ್ಷೆ. ಮುಂದಿನ ತಂಡ ಸಮಾಜ ಕಲ್ಯಾಣ ಇಲಾಖೆಯ ಬಾಲಕಿಯರ ಮೂರನೇ ತಂಡ, ತುಕಡಿ ನಾಯಕಿ ಕಾದಂಬರಿ ಕಾಂಬ್ಳೆ ನೇತೃತ್ವದ ತಂಡದವರಿಂದ ಗೌರವ ರಕ್ಷೆ. ಮುಂದಿನ ತಂಡ ಸೀನಿಯರ್ NCC 24 battalion, ತುಕಡಿ ನಾಯಕ ನಯೀಂ ನದಾಫ್ ನೇತೃತ್ವದ ತಂಡದವರಿಂದ ಸನ್ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವ ರಕ್ಷೆ ಸಮರ್ಪಣೆ ಆಗ್ತಾ ಇದೆ. ಮುಂದಿನ ತಂಡ ಜೂನಿಯರ್ NCC 24 battalion, ತುಕಡಿ ನಾಯಕ ತುಕಾರಾಮ್ ಲಾಂಬೋರ್ ನೇತೃತ್ವದ ತಂಡದವರಿಂದ ಸನ್ಮಾನ್ಯರಿಗೆ ಗೌರವ ರಕ್ಷೆ. ಮುಂದಿನ ತಂಡ ಜೂನಿಯರ್ ಗರ್ಲ್ಸ್ ಎನ್ಸಿಸಿ 24 ಬಟಾಲಿಯನ್, ತುಕಡಿ ನಾಯಕಿ ಸಾದಿಯಾ ಬಿಜಾಪುರ್ ನೇತೃತ್ವದ ತಂಡದವರಿಂದ ಸನ್ಮಾನ್ಯರಿಗೆ ಗೌರವ ರಕ್ಷೆ. ಮುಂದಿನ ತಂಡ ವಿದ್ಯಾರಣ್ಯ ಪ್ರೌಢಶಾಲೆ ಧಾರವಾಡ, ತುಕಡಿ ನಾಯಕ ಆಸೀಫ್ ಮೊಹಮ್ಮದ್ ತಂಬೂರಿ ನೇತೃತ್ವದವರಿಂದ ಸನ್ಮಾನ್ಯರಿಗೆ ಗೌರವ ರಕ್ಷೆ. ಮುಂದಿನ ತಂಡ ಆದರ್ಶ ವಿದ್ಯಾಲಯ ಧಾರವಾಡ, ತುಕಡಿ ನಾಯಕ ನಾಗರಾಜ್ ಮಡಿವಾಳ ನೇತೃತ್ವದ ತಂಡದವರಿಂದ ಸನ್ಮಾನ್ಯರಿಗೆ ಗೌರವ ರಕ್ಷೆ ಸಮರ್ಪಣೆ ಆಗ್ತಾ ಇದೆ. ಮುಂದಿನ ತಂಡ ಪ್ರೆಸೆಂಟೇಷನ್ ಬಾಲಿಕಾ ಪ್ರೌಢಶಾಲೆ ಧಾರವಾಡ, ತುಕಡಿ ನಾಯಕಿ ಕುಮಾರಿ ಸಹನಾ ಮುನವಳ್ಳಿ ನೇತೃತ್ವದ ತಂಡದವರಿಂದ ಸನ್ಮಾನ್ಯರಿಗೆ ಗೌರವ ರಕ್ಷೆ. ಮುಂದಿನ ತಂಡ ಸೇಂಟ್ ಜೋಸೆಫ್ ಪ್ರೌಢಶಾಲೆ ಧಾರವಾಡ, ತುಕಡಿ ನಾಯಕ ಮಲ್ಲಿಕಾರ್ಜುನ್ ಬಂಕಾಪುರ ನೇತೃತ್ವದ ತಂಡದವರಿಂದ ಸನ್ಮಾನ್ಯರಿಗೆ ಗೌರವ ರಕ್ಷೆ ಸಮರ್ಪಣೆ ಆಗ್ತಾ ಇದೆ. ಮುಂದಿನ ತಂಡ ಕೆಎನ್ಕೆ ಬಾಲಿಕಾ ಪ್ರೌಢಶಾಲೆ ಫೋರ್ಟ್ ಧಾರವಾಡ, ತುಕಡಿ ನಾಯಕಿ ಕುಮಾರಿ ನಿಖಿತಾ ಗೌಳಿ ನೇತೃತ್ವದ ತಂಡದವರಿಂದ ಸನ್ಮಾನ್ಯರಿಗೆ ಗೌರವ ರಕ್ಷೆ. ಕೊನೆಯ ತಂಡ ಶ್ರೀ ಎನ್.ಎ. ಮುತ್ತಣ್ಣ ಸ್ಮಾರಕ ಪೊಲೀಸ್ ಮಕ್ಕಳ ವಸತಿ ಶಾಲೆ, ತುಕಡಿ ನಾಯಕ ಹರೀಶ್ ರಾಠೋಡ್ ನೇತೃತ್ವದಲ್ಲಿ ಸನ್ಮಾನ್ಯರಿಗೆ ಗೌರವ ರಕ್ಷೆ ಸಮರ್ಪಣೆ ಆಗ್ತಾ ಇದೆ. ಈ ಎಲ್ಲ ತುಕಡಿಗಳಿಗೆ ಸೂಕ್ತ ಹಿನ್ನೆಲೆ ಸಂಗೀತ.